Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋ ಒಳಗೆ ಚಪಾತಿ ಇಲ್ಲ ದೋಸೆ ಜೊತೆ ನಾವು ಆಲೂಗಡ್ಡೆ ಪಲ್ಯ ಏನು ಮಾಡ್ಕೋತೀವಿ, ಅದ್ರ ರೆಸಿಪಿ ಹೆಂಗಂತ ನೋಡೋಣ. ಫಸ್ಟ್ ನೀವು ಒಂದು ಕಡಾಯಿನ ಕಾಯಾಕಿಡ್ರಿ. ಅದ್ರೊಳಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿ ಬಿಸಿ ಆಗಾಕಿಡ್ರಿ. ಆಮೇಲೆ ಅದಕ್ಕೊಂದು ಅರ್ಧ ಸ್ಪೂನ್ ಉದ್ದಿನಬೇಳೆ ಹಾಕಿರಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಾಗೋ ಮಟ್ಟ ಫ್ರೈ ಮಾಡಿರಿ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕೇನಿ. ಸಾಸಿವೆ ಸಿಡಿದ ಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋರಿ. ನೆಕ್ಸ್ಟ್ ಸಾಸಿವೆ ಜೀರಿಗೆ ಎರಡು ಸ್ವಲ್ಪ ಬ್ರೌನ್ ಆದಮೇಲೆ ಇಲ್ಲಿ ನಾನು ಎರಡು ಸಣ್ಣ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ಆಮೇಲೆ ಎರಡು ಸಣ್ಣಗೆ ಉದ್ದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಹಾಕೋರಿ. ಆಮೇಲೆ ಸ್ವಲ್ಪ ಕರ್ಬೇವೆಲೆ ಹಾಕ್ಕೊಂಡೇನಿ. ಇಷ್ಟು ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊರಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಸ್ಟರ್ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೇನಿ. ಹಾಕಿ ಮತ್ತೆ ಮಿಕ್ಸ್ ಮಾಡೇನಿ. ನೆಕ್ಸ್ಟ್ ಇದಕ್ಕೆ ಕುದಿಸಿ ಮ್ಯಾಶ್ ಮಾಡ್ಕೊಂಡಿರೋ ಆಲೂಗಡ್ಡೆ ಹಾಕ್ಕೊಂಡೇನಿ. ನಾನಿಲ್ಲೇ ನಾಲ್ಕರಿಂದ ಐದು ಆಲೂಗಡ್ಡೆ ತೊಗೊಂಡೇನಿ. ಈ ಆಲೂ ಹಾಕಿ ಚೆನ್ನಾಗಿ ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊರಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡೇನಿ. ಮೇಲೆ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಹಾಕ್ಕೊಂಡೇನಿ. ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊರಿ. ನಿಮಗೆ ಹುಳಿ ಇಷ್ಟ ಆಗ್ತಿದ್ರೆ ಒಂದು ಸ್ವಲ್ಪ ಲಿಂಬೆಹಣ್ಣು ರಸ ಹಾಕೋಬೋದು. ಇಷ್ಟಾಗಿ ಇದು ಬಿಸಿ ಆಗೋವರೆಗೂ ಫ್ರೈ ಮಾಡಿದರೆ ನಿಮ್ಗೆ ಇಲ್ಲಿ ಆಲೂಗಡ್ಡೆ ಪಲ್ಯ ಫೈವ್ ಮಿನಿಟ್ಸ್ ಒಳಗೆ ರೆಡಿ ಆಕೈತಿ. ಇದನ್ನ ಚಪಾತಿ ಇಲ್ಲ ದೋಸೆ ಜೊತೆ ನೀವು ಸರ್ವ್ ಮಾಡ್ಕೊರಿ. ಈವನ್ ಪೂರಿ ಜೊತೆನೂ ನೀವು ಇದನ್ನು ಸರ್ವ್ ಮಾಡ್ಬೋದು. ಈಸಿ ರೆಸಿಪಿ, ಪ್ಲೀಸ್ ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ. Thank you so much for watching my video. Video like ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಲ್ಸೋ ಸಬ್ಸ್ಕ್ರೈಬ್ ಮಾಡಿರಿ ಚಾನಲಿಗೆ.